ಸೊ ನನ್ನ ಜೊತೆ ಇದೀಗ ವಿನಯ್ ಅವರಿದ್ದಾರೆ. ಸೊ ಒಂದು ಒಂದು ಅಭಿಮಾನಿ ಅಂತ ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ ನಾನು ಇವತ್ತು. ಸೊ ಅವ್ರನ್ನ ಮೊದಲೇ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you madam, thank you so much.
ತುಂಬ ಬೇಜಾರಾಯಿತು ಸರ್, ತುಂಬ ಅಂದರೆ ತುಂಬ ಬೇಜಾರಾಯಿತು. ನೀವು ಅಟ್ಲೀಸ್ಟ್ ಟಾಪ್ ಟೂ ಅಲ್ಲಾದರೂ ಇರ್ತೀರಿ ಅಂತ ಇತ್ತು. ಅದು ಯಾವಾಗ ನೀವು ಹೊರಗೆ ಬಂದರೋ ಹಂಡ್ರೆಡ್ ಪರ್ಸೆಂಟ್ ಎಲ್ರಿಗೂ ಬೇಸರ ಆಯಿತು. ಯಾವ ಹೇಟ್ ಮಾಡಿದವರೆಲ್ಲವೂ ಕೂಡ ನಿಮ್ಮನ್ನ ಪ್ರೀತಿ ಮಾಡ್ತಾಯಿದ್ರು. ಈಗ ನಿಮ್ಗೆ ಏನು ಅನಿಸ್ತಾ ಇದೆ ಸರ್?
ಹೊರಗಡೆ ಬಂದಿರೋದು, ಆ ಪೊಸಿಷನಲ್ಲಿ ಬಂದಿರೋದು ನನಗೇನು ಬೇಜಾರಿಲ್ಲ.
ಹ್ಞೂ
because ಕೊನೆಯ ದಿನ ನೂರ ಹನ್ನೆರಡು ದಿನ ಏನಿತ್ತು ಒಂದು ಜರ್ನಿ, ಅಷ್ಟು ಕಂಪ್ಲೀಟ್ ಮಾಡಿರೋ ಖುಷಿ ಇದೆ.
ಹ್ಞೂ ಹ್ಞೂ
ಆ್ಯಂಡ್ ಫಸ್ಟ್ ಫಸ್ಟು ನನಗೆ ಗೊತ್ತಿರಲಿಲ್ಲ, ಅಂದರೆ ಅಷ್ಟೊಂದು ಹೇಟ್ರೆಡ್ ಇತ್ತು ನನ್ನ ಮೇಲೆ, ಅಥವಾ ನಾನು ಮಾತಾಡಿರೋ ಒಂದು ಎರಡು ಫ್ಲೋನಲ್ಲಿ ಬಂದಿರೋ ಮಾತುಗಳಿಗೆ ಆ ರೇಂಜಿಗೆ ಬ್ಲೋ ಅಪ್ ಆಗಿದೆ ಅನ್ನೋದು ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಬಟ್ ಹೊರಗಡೆ ಬಂದು ಒಂದು ಆ ಗೇಟಿಂದ ಹೊರಗಡೆ ಬರ್ತಾ ಇರೋಂಗೆ ಕಾಂಪೌಂಡ್ಗಳ ಮೇಲೆ ನಿಂತ್ಕೊಂಡು, ಕಾರ್ ಮೇಲೆ ನಿಂತ್ಕೊಂಡು ನನ್ನ ಹೆಸರನ್ನ ಇಟ್ಕೊಂಡು ವಿನಯಣ್ಣ ಆನೆ ಇನ್ನೊಂದು ಮತ್ತೊಂದು ಜೈಕಾರ ಹಾಕಿದಾಗ ತುಂಬ ಒಂದು ಅಚೀವ್ಮೆಂಟ್ ಮಾಡಿರೋ ಅಂಥ ಫೀಲ್ ಬಂತು. ಆ್ಯಂಡ್ ಅಷ್ಟು ಖುಷಿ ಆಯಿತು ನನಗೆ. ಅಂದರೆ ಜನರ ಪ್ರೀತಿ ಅಷ್ಟು ಗೆದ್ದಿದ್ದೀನಲ್ಲ ಅಂತ ಪ್ರೌಡ್ ಫೀಲ್ ಆಗ್ತಿದೆ ನನಗೆ.
ಹ್ಞೂ ಸರ್, ಆಲ್ಮೋಸ್ಟ್ ಕೆಲವು ಕಡೆ ಇಂಟರ್ವ್ಯೂ ಕೊಟ್ಟಿದ್ದೀರಾ, ಬಟ್ ಒಂದು ಮಾತು ಕೇಳ್ತೀನೇನಪ್ಪ ಅಂದರೆ, ಇಡೀ ಜರ್ನಿ ನೂರ ಹದಿನಾರು ದಿನಗಳ ಜರ್ನಿ ಏನಿದೆ, ಕಣ್ಣು ಮುಚ್ಚಿ ಕಣ್ಣು ಬಿಟ್ಟಾಗ ಏನೇನು ನೆನಪಾಗ್ತಿದೆ ಅನ್ನೋದನ್ನು ದಯವಿಟ್ಟು ಶೇರ್ ಮಾಡಿ ಸರ್.
ನೂರ ಹನ್ನೆರಡು ದಿನದ ಜರ್ನಿ ಒಂದು ಒಂದು ಜಿಫ್ನಲ್ಲಿ ಪಾಸಾಗೋಯ್ತು.
ಹ್ಞೂ
ಅಂದರೆ ನಿನ್ನೆ ಮೊನ್ನೆ ಪ್ಯಾಕ್ ಮಾಡಿಕೊಂಡು ಹೊರಟಿರೋ ಆಗಿದೆ. ಇಷ್ಟು ಮಧ್ಯದಲ್ಲಿ ಸಾಕಷ್ಟು ಆಗಿದೆ. ಅಂದರೆ ನನಗೆ ಬಿಗ್ ಬಾಸ್ ಅಂತ ಒಂದು ತಲೆಗೆ ಬಂದಾಗ ಫಸ್ಟ್ ಬರೋದೇ ಅಲ್ಲಿ ಬರ್ತಾ ಇದ್ದಂಥ ಟಾಸ್ಕ್ಗಳು.
ಹ್ಞೂ
ಆ್ಯಂಡ್ ಇದು ಬಿಗ್ ಬಾಸ್ ಅನ್ನೋದು ಒಂದು ವ್ಯಕ್ತಿತ್ವದ ಆಟ.
ಹ್ಞೂ
ಒಬ್ಬ ಮನುಷ್ಯ ಅವನ ಪರ್ಸ್ನಲ್ ವ್ಯಕ್ತಿತ್ವ ಹೇಗಿದೆ ಅಂತ ತೋರಿಸ್ಕೊಳುವಂಥ ಆಟ.
ಹ್ಞೂ
ಅದನ್ನು ನಾನು ಎಲ್ಲೂ ಚೇಂಜ್ ಮಾಡೋಕ್ಕೋಗಿಲ್ಲ ಅಥವಾ ಯಾರಿಗೋಸ್ಕರನೂ ಬಿಟ್ಕೊಡೋದಕ್ಕೆ ಹೋಗಿಲ್ಲ. ನಾನು ಮನೆಯಲ್ಲಿ ಹೇಗಿರ್ತೀನಿ, ಹೊರಗಡೆ ಹೇಗಿರ್ತೀನಿ, ನನ್ನ ಶೂಟಿಂಗ್ ಸೆಟ್ನಲ್ಲಿ ಹೇಗಿರ್ತೀನಿ, ಅದೇ ರೀತಿಯೇ ಇರೋದು.
ಹ್ಞೂ
ಎಲ್ಲಿ ತಪ್ಪು ಅಂತ ಬರುತ್ತೋ ಆ ತಪ್ಪನ್ನ ಎತ್ತಿಡ್ದು ಮಾತಾಡ್ತೀನಿ.
ಹ್ಞೂ
ನೀನು ತಪ್ಪು ಮಾಡಿದ್ಯಾ ಅಂದಮೇಲೆ ತಪ್ಪನ್ನ ಮುಚ್ಚಿಟ್ರೆ ಆ ತಪ್ಪು ಕಂಟಿನ್ಯೂ ಆಗುತ್ತೆ.
ಹ್ಞೂ ಹ್ಞೂ
ಆ ತಪ್ಪನ್ನ ಬಿಚ್ಚಿಟ್ಟಾಗ ಅದನ್ನು ಸರಿ ಮಾಡಿಕೊಂಡು ನೆಕ್ಸ್ಟ್ ಟೈಮ್ ತಪ್ಪು ಮಾಡೋದಕ್ಕೆ ಹೋಗೋದಿಲ್ಲ ಜನರು.
ಹ್ಞೂ
So I believe in there is no second chance. ಅಂದರೆ ಫಸ್ಟೇ ಅದನ್ನು ಕರೆಕ್ಷನ್ ಮಾಡಬೇಕು, ಕರೆಕ್ಷನ್ ಮಾಡಿದಾಗ ಅದು ಸರೋಗತ್ತೆ ಅನ್ನೋದನ್ನೇ ನಾನು ಬಿಲೀವ್ ಮಾಡಿರೋದು.
ಹ್ಞೂ
ಸೊ ಅದೇ ರೀತಿ ನಡ್ಕೊಂಡು ಬಂದಿದ್ದೀನಿ ಬಿಗ್ ಬಾಸ್ ಮನೆಯಲ್ಲಿ.
ಹ್ಞೂ
ಅದನ್ನು ಕಿರ್ಚಾಟ ಅಥವಾ ಅಗ್ರೆಸಿವ್ ಅಥವಾ ನೆಗೆಟಿವ್ ಆಗಿ ತೊಗೊಂಡಿರೋ ಜನರು ಆ ಜರ್ನಿನಲ್ಲಿ ನನ್ನನ್ನು ಅರ್ಥ ಮಾಡಿಕೊಂಡು ಅದನ್ನೇ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡಿ ನನಗೆ ಅಷ್ಟು ಪ್ರೀತಿ ಕೊಟ್ಟಿರೋದು.
ಹ್ಞೂ ಹ್ಞೂ ಹ್ಞೂ
ನನ್ನ ಕಣ್ಮುಂದೆ ಬರೋದು ಬರೀ ಆ ಜನರ ಪ್ರೀತಿ ಅಷ್ಟೇ.
ಸೂಪರ್.
ನಿಮ್ಮ Zee Kannada news channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.